ಹೊಯ್ಕೊಳಕತ್ ಬಿಡ ಲಬ್ ಲಗು ಏನಾತೇನಾತಂತ.
ಹೆಂಗೆ ಹಾರಾಡ್ತೈತಿ ಗೊತ್ತ? ಸಾವಿರಾರು ಮಂದಿ ಬರ್ತಾರೆ ನೋಡಾಕ.
ಬಂದಿದ್ದೆ ನೀವು ಹೋದ ಬಂದು ಎಲ್ಲ ಸರ್ಚ್ ಮಾಡಿದ್ರೆ ಹೆಚ್ಚಿದೆಲ್ಲ ಬೆಳತನ ಮಾಡ್ಕೊಂಡು ಕುಂದಿರ್ತಾನೆ ಇವತ್ತು.
ರೋಡಿಂದಲೇ ದೊಡ್ಡ ದೊಡ್ಡ ಮಾಡಾಕತ್ತಾರ. ಆದ್ರೆ ಒಬ್ಬ ಗಂಡ್ಮಗ ಇಷ್ಟ ಹೆಲ್ಪ್ ಆಗದ ಭಾಳ ದೊಡ್ಡದು.
ನಾವು ಹೋಳಿಗೆ ಮಾಡ್ಬೇಕ್ರಿ ಶಿಲ್ಪ
ಇದನ್ನ ಕರಗಿಸ್ಬೇಕ್ರಿ, ಕರಗಿಸಿ ಇದಕ್ಕೆ ಕಲಸ್ಕೋಬೇಕು ನಾನು ಈಗ ನೆಕ್ಸ್ಟ್.
ಬೇಜಾರಾತಂತಂದು, ಯಾಕಂದ್ರೆ ಅವ್ರವ್ವ ಅವ್ರ ತವ್ರನ್ನೆಲ್ಲ ಮಾಡ್ತೀನಿ ಅನ್ಸ್ತಿದ್ಲಂತ.
ಬೇಡ ಆಗತ್ತೆ.
ಶಿವಸ್ಮರಣೆ ಮಾಡುತ್ತಾ ಉಪವಾಸನ ಬಿಟ್ಟವಳು. ಸಂಜೆ ನೋಡ್ರಿ ಹಿಂಗೆ ಗದ್ದಲ ಇತ್ತ.
ಈಗ ನಾವು ದೇವಸ್ಥಾನಕ್ಕೆ ಹೊಂಟೀವಿ. ಇನ್ನೊಂದ್ಸರಿ ದೇವಸ್ಥಾನ ಕಷ್ಟ ಪಡ್ದಂತೆ ಎಲ್ಲರೂ ಸಹಾಯ ಮಾಡ್ಯಾರ ಅದಾರ. ಆಗಿನ ಕಾಲ ಹೋತದ, ನೀನನ್ನ ನೀನ ಮಾಡೋಣ.
ಇನ್ನೇನು ನಿಮ್ಮ ಮನ್ಯಾಗ ಯಾರ ನಿಮ್ಮ ಯಜಮಾನ್ರಿ ಹೆಲ್ಪ್.
ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ರಾಘವೇಂದ್ರ ಸ್ವಾಮಿ ಭಕ್ತ.
ಸಂಜೆ ನಾವು ಈ ಕಡೆ ವಿದ್ಯಾಗಿರಿಗೆ ಅಡ್ಡಾಡ್ಕೊಂತ ಬಂದ್ರಿ. ಇಲ್ಲಿ ಹೂವು ಮತ್ತು ಬಿಲ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇದು ಶಿವರಾತ್ರಿದು ಅವತ್ತಿನ ದಿನದೆಲ್ಲ ಕಂಟಿನ್ಯೂ ಆಗಾಕತ್ತೈತಿ. ಆ ಮಧ್ಯಾಹ್ನ ಮೇಲೆ ಅವ್ರಿಗೆ ಪಲಾವ್ ಮಾಡಿಕೊಟ್ಟೆ. ಊಟ ಮಾಡಿ ಆದಮೇಲೆ ಯಜಮಾನ್ರು ರೆಸ್ಟ್ ಮಾಡಾಕತ್ತಿದ್ರು. ಹಾಗೆ ಇವತ್ತು ಹಬ್ಬನ ಐತಿ, ಶೇಂಗಾದ್ದು ಹೋಳ್ಗೆ ಮಾಡೋಣ, ತಿನ್ನೋಕ್ಕಾಗತ್ತೆ ಮಕ್ಳಿಗೆ ಅವಾಗ ಅವಾಗ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಶೇಂಗಾ ಹುರಿದು ಶೇಂಗಾ ಹುರ್ಕೊಂಡು ಬಂದು ಅದನ್ನೆಲ್ಲ ಸಿಪ್ಪೆ ಬಿಡ್ಸ್ಕೊಂತ ಹೊರಗೆ ಕೂತ್ಕೊಂಡೇನಿ ರೀ. ಬರ್ರಿ ಇವತ್ತಿನ ಲಾಗೊಳಗೆ ಏನೇನೆಲ್ಲ ವಿಶೇಷತೆ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ವಿಡಿಯೋನ ಸ್ಕಿಪ್ ಮಾಡ್ದಾರ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಆ ಲಾಗ್ ಅಂತೂ ಫುಲ್ಲು ಇಂಟ್ರೆಸ್ಟಿಂಗ್ ಐತಿ. ಇಬ್ಬರು ಸೇರಿ ಹೋಳ್ಗೆ ಮಾಡಿದ್ವಿ, ಏನೆಲ್ಲ ಮಾಡೀವಿ ಅಂತೇಳಿ ನೋಡಿರಿ. ಮಾಡೋಣ ಅಂತೇಳಿ ಅದಕ್ಕೆ ಯಜಮಾನ್ರಿಗೆ ಹೇಳಿದೆ, ಮೈದಾಟ್ ಅಂತ ತಂದು ಕೊಟ್ಟಾರ. ಈಗ ಏನು ಮಾಡ್ಬೇಕ್ರಿ ಹೋಳ್ಗೆ ಬೇಗ ಮಾಡಿ ಮತ್ತೆ ಮೇಲೆ ತಂದ್ಕೊಬೇಕು ಸಂಜೆಗೆ. ಹೋಗಿ ಪಪ್ಪನ್ ತೋರ್ಸೋಗಲ್ಲಿ, ಪಪ್ಪ ತಂದಿಟ್ಟನಲ್ಲ ಅದನ್ನೆಲ್ಲ ತೋರಿಸಿ.
ಪಪ್ಪ ಇಲ್ಲಿ ನೋಡಿ ಪಸದ ನಮ್ಮ ಪಪ್ಪ ಮುತ್ತಂದ ಮಮ್ಮಿ ಪಪ್ಪ ಮುತ್ತಂಡವ ಆ ಪಪ್ಪ ಮುತ್ತಂಡನ.
ಹಾಂ ಸರಿ ಸರಿ.
ಏ ಕೈ ಬಡ್ಸ್ಕೊಂಡು ನಿಮ್ಮನು ನೋಡ್ರಿ. ತನು ಬೆಲ್ಲ ಜಜ್ಜಿ ಕೊಡಾಕತ್ತಾನು. ನಾ ಜಜ್ಜಾಕತ್ತಿದ್ದೆ, ಅವನು ಎಲ್ಲ ನಾನೇ ಹೆಲ್ಪ್ ಮಾಡ್ತೇನೆ, ನಾನು ಹೆಲ್ಪ್ ಮಾಡ್ತೇನೆ ಬಂದ್ಬಿಡ್ತಾನೆ.
ಮತ್ತೆ ಕಲಾಕ್ ಬರುವ ಮತ್ತೆ ಏನ್ ಪೀಸ್ ಮಾಡಿದ್ದೆ ನಾನು?
ಹೋಲ್ಪ ನೋಡ್ತೀಯಾ ಹೆಂಗೆ ಪೀಸ್ ಮಾಡಿದೆ ನಾನು?
ನೀನು ಭೀಮ ಅಲ್ಲ
ಹ್ಞೂ ನಾನು ಭೀಮಾ.
ಮಮ್ಮಿ ಈ ಸ್ಟೋನ್ ಅಂದ ಬಾಯದಿತ್ತಲ್ಲ ಇದು.
ಬೆಲ್ಲ
ಹ್ಮ್ ಅಲ್ಲ ಇಂಥದ್ದು ಈ ತರ ಪುಲಿ ಪುಲಿ ಅದು
ಇಟ್ಟು. ಹ್ಞೂ
ತುಳಿ
ನೀನು ತುಳಿ ಎಷ್ಟು ವೈಟ್ ಆಗೈತಲ್ಲ ಇದು.
ಒಂದು ಸಿಪ್ಪಿ, ಒಂದು ಕಾಳಿನ ಸಿಪ್ಪಿ ಬಿಡಿಲ್ಲ ಹಂಗೆ ಸ್ವಚ್ಛ ಅಂತ ತೆಗ್ದೀನಿ, ಅದಕ್ಕೆ ವೈಟ್ ಆಗಿದೆ.
ಹ್ಞೂ
ಚಂದ ಹೋಳಿಗೆ
ಹ್ಞೂ ಚಂದಕ್ಕೋ.
ಅಂತೊಂದು
ಆತ್ರಿ ಇದು. ನಾನು ಮಿಕ್ಸಿ ಹಾಕಿದೆ, ಅಲ್ಲೇ ತುಳಿ ನೋಡ್ರಿ ನೋಡ್ರಿ ಅದಕ್ಕೆ ರೆಡಿ ಐತಿ. ಹಿಂಗೆ ಕಣ್ಕಿ ಹೋಳಿಗೆ
ಹ್ಞೂ
ಚಿಂಡ ಉಂಡೆ.
ಮಾಡಿಬಿಡೋದು. ಆದ್ರೆ ಇದು ಪ್ಲೇನ್ ರೀ, ಏನು ಬೆಲ್ಲ
ಹ್ಞೂ
ಏ ಚಿಂಡ ಹೋಗಿ ಮಾ, ಚಿಂಡ
ಅಲ್ಲಿ ಜಜ್ಜಾಕತ್ಯಾರ.
ಹ್ಞೂ
ಉಂಡೆ ಅಲ್ಲ.
ಹ್ಞೂ, ಶೇಂಗಾ ಹೋಳ್ಗೆನ ಮಾಡ್ತೀನಿ.
ಹ್ಞೂ
ಈಗ ಬೆಲ್ಲ ಒಯ್ದು ಇದು ಒಂದು ಕೆ ಜಿ ಕಡಿಮೆ ಇದಾವ್ರಿ ಸ್ವಲ್ಪ ಶೇಂಗಾ ಕಾಳಿವು.
ಹ್ಞೂ
ಸೇಮ್ ಅಳತಿಗೆ ಬೆಲ್ಲ ಪಾಕ ಪರ ಪಾಕ ಅಲ್ಲ, ಕರಗಿಸ್ತೀನಿ. ಕರಗಿಸಿ ಹಾಕಿ ಕಲಸಿಬಿಟ್ರೆ ಇದು ರೆಡಿ. ಹಿಟ್ಟು ತಂದಾರ, ಹಿಟ್ಟು ನಾದಬೇಕು.
ಏ ಭೂಮಿನ ಹೊಡಿಬ ನೀನು.
ಇದೆಲ್ಲ ರೆಡಿ ಆಯ್ತು. ಏನು ಮಾಡೋದು ಈಗ? ಈಗ ಮಾಡೋದಾ ರಾತ್ರಿ ಮಾಡೋಣ? ಇದನ್ನೆಲ್ಲ ರೆಡಿ ಇಟ್ಟು ಈಗ ಮಾಡಿದ್ರೆ
ನೀ ಹೆಂಗಂತ ಹೆಂಗೆ
ಭೂಮಿ ಬಂದ ನೀವು ಹೋಗೋದಿಲ್ಲ.
ನಮಗೇನಿಲ್ಲ ಅಂದರೆ ಎರಡು ತಾಸು ಬೇಕು, ಮುಗಿಯತ್ತೆ.
ಹೌದಾ?
ನಾಳೆ ರಾತ್ರಿ, ನಾಳೆ ರಾತ್ರಿ.
ಕೆಡಲ್ಲ ಹೋಳಿಗೆ ಮತ್ತು ತುಳಿ.
ಇಲ್ಲ, ರಾತ್ರಿಗೆ ಏನಾಗತ್ತೆ?
ಓಕೆ, ಆಲ್ ರೈಟ್. ಬರೀ ತುಳಿ ಮಾಡ್ಕೊಳಕ್ಕೆ ಇಷ್ಟೊತ್ತಾತ.
ಮತ್ತು ಪ್ರಿಪ್ರೇಷನ್ ಭಾಳ ಇದು ಮಾಡಾಕತ್ತೀವಿ ಸ್ಪೀಡ್ ಎಲ್ಲ. ಶಿವರಾತ್ರಿಗೆ ಎಲ್ಲರೂ ಶೇಂಗಾ ಉಂಡೆ, ತಂಬಿಟ್ಟು ಉಂಡೆ ಮಾಡ್ತಾರೆ.
ಪಪ್ಪ ಪೀಸ್ ಆಯ್ತು.
ಆದ್ರೆ ನಾವು ಹೋಳ್ಗೆ ಮಾಡಾಕತ್ತೀವಿ. ಯಾಕಂದ್ರೆ ಮನ್ ಎದಕ್ಕೆ ಹೋಗಿದ್ವಲ್ಲ ನಾವು ಮಂತ್ರಾಲಯಕ್ಕೆ, ಅದಕ್ಕೆ ಹೋದ ಮಾಡ್ಕೊಂಡಿದ್ದು ಉಂಡೆ ಮನ್ ಮನ್ ಖಾಲಿ ಆಗ್ಯಾವ್ರಿ. ಹಾಗಾಗಿ ಅವರು ಉಂಡೆ ಬೇಡ ಹೋಳ್ಗೆ ಅಂತಂದ್ರು. ಹಂಗಾಗಿ ಹೋಳ್ಗೆ ಮಾಡೋ ಪ್ಲ್ಯಾನ್ ಇಟ್ಟೇವ್ರಿ. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಶೇಂಗಾ ಹೋಳ್ಗೆ ರೆಡಿ ಆಗತ್ತೇವೆ.
ಆಮೇಲೆ ಅದೊಂದು ಸ್ವಾಮಿಂದ ಸಿಂಡ ಹೋಗಿ ಇಷ್ಟಾನ.
ಅಪರೂಪಕ್ಕೆ
ಹಾಂ, ರಂಗಸ್ವಾಮಿಗೆಲ್ಲ ಇಷ್ಟ.
ಅಪ್
ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಸ ರಾಘವೇಂದ್ರ ಸ್ವಾಮಿ ಭಕ್ತ ಆಗ್ಬಿಟ್ಟಿರ್ತಾನು ಯಾವನೋ. ಬರೀ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮಿ, ಎಷ್ಟ ಹೂ ಬಿಡ್ಲಿ ತೊಗೊಂಡೋಗಿ ರಾಘವೇಂದ್ರ ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ಏರ್ಸೋದು ಅದನ್ನು. ಎಲ್ಲ ದೇವರು ಹೋಗ್ಯಾವ ಈಗ.
ಆಮೇಲೆ ಅದು ತಂದಿಂತ ಏಟಲ್ಲ ಲಕ್ಷ್ಮಿ ಒಂದು
ಹ್ಞೂ, ತೆಂಗಿನಕಾಯಿ ಲಕ್ಷ್ಮಿ ಬಂದು ಅವೆರಡು.
ಮುಗೀತಾ?
ಹ್ಞೂ,
ಒಂದು ಪೀಸ್ ಅಲ್ಲತ್ತೆ.
ಎಲ್ಲ ಮುಗೀತಾ? ಅಪರೂಪಕ್ಕೆ ಒಂದಿನ ಮನ್ಯಾಗ ಅದೀನಿ ರೀ. ಮನ್ಯಾಗಿದ್ರು ಕೆಲಸ ಹಚ್ತಾಳೆ ನನಗೆ ಏನಾರ ಏನಾರ ಒಟ್ಟು.
ಇಲ್ಲ ಕುಟ್ಲೆ, ಈ ಕುಟ್ಲೆ.
ನಾನು ಇದು ನನ್ನ ರೂಢಿ ಅಲ್ರಿ, ತಮ್ದ ತಾವ ಕಲ್ಸಿದ್ದೆ ಇದು.
ಏ ಏ
ನಮ್ಮ ಮನೆಗಿದ್ದಾಗ ಏನು ಇಟ್ಕೊಳಕ್ ಬಲ್ಲ ನೀಂತವನ, ಏನು ಇಟ್ಕೊಳಕ್ ಬಲ್ಲ ನೀಂತವ ಅಂತಿರ್ತಾರೆ.
ಆಸೆ ನಾನು
ಸುಮ್ಮ ಸಮಾಧಾನಕ್ಕೆ ಅಂದಿರ್ತೀವಿ, ಹಂಗಂತ ನಿಜನ ಮಾಡಿಬಿಡೋದನ ಅದನ್ನು.
ಹ್ಞೂ, ಮಾಡಿದ್ರೆ ಖಾಲಿ ಮಕ್ಕೊಂಡು ವೇಸ್ಟ್ ಮಾಡೋ ಟೈಮ್ ಈ ಥರ ಮಾಡಿದ್ರೆ ಹೊಟ್ಟಿಗೆ ತಿನ್ನೋಕ್ಕಾಗತ್ತೆ ಎಲ್ರಿಗೂ ಅಂತ.
ನೋಡಿ ಬಿಡುವ, ಎಲ್ಲರ ಮನೆ ಹಿಂಗೆ ಮಾಡ್ತಿದ್ದಾರೆ. ಗಂಡುಗಳು ಇದ್ದಾಗ ಅಷ್ಟ ಮಾಡ್ತಿದ್ದಾರೆ ಅವರು.
ಹ್ಞೂ, ಒಬ್ಬೊಬ್ರು ಇದ್ದಾಗ ಅನಿವಾರ್ಯ ಎಲ್ಲ. ಈಗ ಎಲ್ಲರೂ ಗಂಡಸರು ಸುಧಾರ್ಸ್ಯಾರ, ಹೆಂಡ್ತಿ ಕಷ್ಟ ಆಗ್ಬಾರ್ದಂತ ಎಲ್ಲರೂ ಸಹಾಯ ಮಾಡ್ಯಾರ ಅದಾರ. ಆಗಿನ ಕಾಲ ಹೋತದ.
ಇನ್ನೇನು ನಿಮ್ಮ ಮನ್ಯಾಗ ಯಾರು ನಿಮ್ಮ ಯಜಮಾನ್ರು ಹೆಲ್ಪ್ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ ನನಗೂ.
ನೀ ಹೆಣ್ಣು ನೀನ ಮಾಡನ್ನೋರು. ಹ್ಞೂ, ಕಮೆಂಟ್ ಮಾಡಿರಿ. ಹೌದ್ರಕ್ಕ, ಹೌದ್ರಿ ಸಿಸ್ಪ, ನಮ್ಮ ಮನ್ಯಾಗ ಮಾಡ್ತಾರ ನಮ್ಮ ಮನ್ಯಾಗ ಮಾಡ್ತಾರ ಅನ್ನೋರು ಕಮೆಂಟ್ ಮಾಡಿರಿ.
ಟೈಟ್ ಕುಟ್ಟಿದೆ. ಏಯ್
ನೋಡು
ಏ ಇಲ್ಲ ಬಿಡ್ರಿ, ನಮ್ಮ ಮನ್ಯಾಗ ಒಟ್ಟ ನಮ್ಮ ಯಜಮಾನ್ರು ಇತ್ತ ಕಡ್ಡಿ ತೆಗೆದು ಇತ್ತ ಹಾಕಲ್ಲ ಅನ್ನೋರು ಕಮೆಂಟ್ ಮಾಡ್ರಿ ಅಣ್ಣಾಗ.
ಇಲ್ಲಿ ಕೊಟ್ಟೆ,
ಇಲ್ರಿ ಅಣ್ಣಾಗ.
ನೋಡಿ ಬಿಡು ನಾಳೆ.
ಇಲ್ಲಿ ಇಲ್ಲಿ ಕುಟ್ಲೆ.
ನೋಡಿ, ಈಗ ನೋಡ್ರಿ ಎಲ್ಲ ಹೋಳ್ಗಿಗೆಲ್ಲ ರೆಡಿ ಮಾಡಿ ಇಟ್ಟೀನಿ, ಬಂದು ಮಾಡ್ತೀವಿ. ಅವು ಹೂವನ ಹ್ಞೂ ಹಂಗೆ ಗಾಳಿಗೆ ಇಷ್ಟೊತ್ತು ಹೊರಗೆ ನಿಂತಿದ್ದೆ.
ಹ್ಞೂ ಹ್ಞೂ
ಈಗ ನಾವು ದೇವಸ್ಥಾನಕ್ಕೆ ಹೊಂಟೀವಿ ರೀ. ಇನ್ನೊಂದು ಸರಿ ದೇವಸ್ಥಾನಕ್ಕೆ ಹೋಗಿ, ಶಿವನ ದೇವಸ್ಥಾನಕ್ಕೆ ಹೋಗಿ ಬಂದು ಹೋಳ್ಗೆನ ಚಾಲೂ ಮಾಡಬೇಕು. ಉಪವಾಸ ಬಿಡಬೇಕು ಲೈಟಾಗಿ.
ಹ್ಞೂ ಹ್ಞೂ
ಗೊತ್ತೈತಲ್ಲ ಎಲ್ರಿಗೂ, ಫಲಾರ ಎಲ್ಲ ಒಂದು ಏನಾದರೂ ಒಂದು ಸಣ್ಣ ಉಪಹಾರ, ಫಲಾರ ಅಥವಾ ಒಂದು ಸಣ್ಣ ಆಹಾರ ತಗೋಬೇಕು.
ಹ್ಞೂ
ಆಯಿತು. ಮತ್ತು ರಾತ್ರಿಗೆ ಇವರಿಗೆ ಸ್ವಲ್ಪ ಏನೋ ಸ್ವೀಟ್ ಮಾಡಿ, ಹೇಗೋ ಸ್ವೀಟ್ ಹೋಳ್ಗೆನೂ ಮಾಡ್ತೀವಿ, ಅದ್ರ ಜೊತೆ ಇನ್ನೊಂದು ಏನು ಮಾಡಿಬಿಟ್ರೆ ಆಯ್ತಲ್ರಿ. ಮಧ್ಯಾಹ್ನಕ್ಕೆ ಪಲಾವ್ ಐತಿ ಇನ್ನು. ಬರ್ರಿ ಈಗ ದೇವಸ್ಥಾನಕ್ಕೆ ಹೋಗೋಣ, ನೋಡೋಣ. ಸಂಜೆ ಭಾರಿ ಚಂದ ಇರ್ತೈತೆ ಅಲ್ಲಿ ಫಂಕ್ಷನ್ ಅಲ್ಲಿ ನಡೀತಿರ್ತಾವೆ.
ಮಮ್ಮಿ ಅಲ್ಲಿ
ನಡಿ ಹೋಗೋಣ.
ಇಲ್ಲ ಇಲ್ಲ, ಈಗೇನು ಬೆಳ್ಳುಳ್ಳಿ ಪಟ್ಟಿ ಇದೆ, ಶಿವರಾತ್ರಿ ಇದೆ, ಗಣೇಶ ಹಬ್ಬ ಅಲ್ಲ.
ಈಗ ಬೆಳ್ಳುಳ್ಳಿ ಪಟಾಕಿ ಹಬ್ಬ ಅಲ್ತಾನು ಕೇಳ್ತೀರ?
ಆ ಕಡೆ ಒಳಗೆ ಅಲ್ಲಿ ನೋಡ,
ಕೇಳ ಯಾವ ಹಬ್ಬ ಕೇಳ ಇಲ್ಲಿ ಫೋನ್ದಾಗ.
ಉಲಾಟಿ
ಮತ್ತು ಶಿವರಾತ್ರಿ ಒಳಗೆ ಬೆಳ್ಳುಳ್ಳಿ ಪಟಾಕಿ ಸಿಗ್ತಾವನ?
ಶಿವರಾತ್ರಿ.
ಗಣೇಶನ ಹಬ್ಬದ ಸಿಗ್ತಾವೆ, ದಸರಾದ ಸಿಗ್ತಾವೆ. ಹ್ಞೂ
ನಾನು ಕೈ
ಸಂಜೆ ನೋಡ್ರಿ, ಮುಂಜಾನೆ ಟ್ರಿಪ್ ಮುಗ್ದೈತಿ, ಸಂಜೆ ದರ್ಶನ. ಲೈಟ್ ಹಚ್ಚ ಹಚ್ಚಿದ್ರು ನೋಡು, ಹಚ್ಚಾಕತ್ತಾರ ಏನಾಗೈತೆ ಅದು. ಶಿವನ ಭಕ್ತರಿ ವರ್ಷದಾಗ ಆ ಟೈಮ್ ಮುಂಜಾನೆ ಸಂಜೆಗೆ ಇವತ್ತು ವರ್ಷಕ್ಕೆ ಒಂದಿನ ಸೇರಿದ. ಹಾಂ ಹಚ್ಚಿರಪ್ಪಿ ನಾನ. ಹಾಂ ಟಾರ್ಚ್ ಹಚ್ಚ ಅಂತ ಕಾಮಿಡಿ ಮಾಡತ್ತಾರ ನೋಡ್ರಿ ಜನ ವಿಡಿಯೋ ಮಾಡೋದು ನೋಡಿ. ನಾನೇ ಟಾರ್ಚ್ ಆನ್ ಮಾಡ್ಕೊಂಡು ನಂಗೆ ಗೊತ್ತಿಲ್ಲ. ಸಂಜೆ ನೋಡ್ರಿ ಹಿಂಗೆ ಗದ್ದಲ ಇತ್ತು. ಅಪ್ಪಾಜಿ ಎರಡು ರೂಪಾಯಿ ಕೊಡಲ್ಲ ಅಮ್ಮ. ಹ್ಞೂ
ನಡೆಸದಿ ಬಾಳ ಶಿವ.
ಕಾರ್ಯಕ್ರಮ ಸ್ಟಾರ್ಟ್ ಆದೈತೆ, ಇನ್ನೂ ಜನ ಸೇರಿಲ್ಲ. ಹಾಗಾಗಿ ಈ ಕಡೆ ನಾಳೆ ಅಡುಗೆ ತಯಾರು ನಡ್ಸತ್ತಾರು. ನಾಳೆ ಅನ್ನ ಪ್ರಸಾದ ಇರುತ್ತೆ ಇಲ್ಲಿ. ಸಾವಿರಾರು ಜನ ಭಕ್ತರು. ನಿನ್ನೆ ಉಪವಾಸ, ಇವತ್ತು ಉಪವಾಸ ಇದ್ದಂತ ನಾಳೆ ಇಲ್ಲಿ ಪ್ರಸಾದ ಮಾಡಿಸ್ತಾರು.
ನಾಳೆ ಇದು ಒಂದು ಕಾಲಡ ಜಾಗ ಇರಲ್ಲ ಇಲ್ಲಿ.
ಕಾಲ ಪುದ್ದು ಬುಕ್ಕು ಬುಕ್ಕು ಅಂತಿರ್ತಾರೆ, ಇರ್ವಿ ಟೈಪ್ ಇರ್ತಾರೆ ಜನ. ಓಪ
ಅಲ್ಲಿ ಎಲ್ಲ
ಆ ಪ್ಲೇಟ್ಸ್ ನೋಡಲ್ಲ ಎಷ್ಟು ಅದಾವ,
ಎಲ್ಲ
ಹ್ಞೂ ಹಾಂ ಪ್ಲೇಟ್ ನೋಡಿದ್ರೆ ಗೊತ್ತಾಗತ್ತೆ. ಹಾಂ
ಬಾಳು ಸೊಯ್ಯುವ ಮಂದಿ ಬಂತು ಉನ್ನತ
ಸಾವಿರಾರು ಮಂದಿ ಬರ್ತಾರ ಬಂದನವ
ಬಂದಿದ್ದೆ ನೀವು ಹೋದ ವರ್ಷ? ಆತ ನೆನಪೈತೆ ನಿನಗೆ?
ಕೋಟಿ ಜನ.
ಹಚ್ಚಿದ್ರಲ್ಲ.
ಹಾಂ ಟಿಕ್ ಟಿಕ್ ಲೈಟ್ ಐತೆ, ಹತ್ತೈತೆ. ಹಚ್ಚಿದ್ರಾ? ಹ್ಞೂ ಹಚ್ಚಿದ್ರ. ಶಿವಪ್ಪನ ಕಳ್ಸಾರಿ, ಬರ್ರಿ ಹೋಗೋಣ. ಸಂಜೆ ನಾವು ಈ ಕಡೆ ವಿದ್ಯಾಗಿರಿಗೆ ಅಡ್ಡಾಡ್ಕೊಂತ ಬಂದ್ವಿ ರೀ. ಇಲ್ಲಿ ಹೂವು ಮತ್ತು ಬಿಲ್ಪತ್ರೆ ತೊಗೊಂಡ್ವಿ. ತೊಗೊಂಡು ಹೋಗೋಣ. ಸಂಜೆ ಜೋರೈತಿ ವ್ಯಾಪಾರ ಇಲ್ಲಿ. ಕ್ಯಾರ ಲಿಂಬೆಹಣ್ಣು. ನಾಳೆ ಅಮಾವಾಸ್ಯೆ ಅಲ್ಲ, ನಾಳೆ ಗಾಡಿ ತೊಗೊಂಡು ನಾವು ಎಲ್ಲ ಪೂಜೆ ಮಾಡ್ಬೇಕು. ಹೋಗೋಣ ನೋಡಿ.
ತಗೋತೀರಾ? ಅಲ್ಲೇ ತಗೋತೀರಾ? ಒಂದು ನಿಂಬೆಹಣ್ಣು ಅಲ್ಲೇ ತಗೋತೀರಾ?
ಹಾಕ್ರಿ ಹಣೆ ಹಾಕ್ರಿ ಹಾಕ್ರಿ. ಮೌನ ಇರ್ತಾನ.
ಇಲ್ಲ, ಮೌನ ವ್ರತ ಏನಿಲ್ಲ.
ಹ್ಞೂ ಒಪ್ಪತ್ತು ಬಿಡ್ಬೇಡ ಬೇಡ,
ಬರ್ರಿ ನಾವು ಹ್ಞೂ ದೇವಸ್ಥಾನಕ್ಕೆ ಹೋಗಿ ಬಂದಿರಿ ಮತ್ತೆ ಈಗ. ಹಾಗೆ ನೋಡಿದ್ರಲ್ಲ ಎಲ್ಲೆಲ್ಲಿ ಹೋಗಿದ್ವಿ, ಹೋಗಿ ಬಂದ್ವಿ. ಈಗ ಉಪವಾಸ ಬಿಟ್ಟು ಮತ್ತೆ
ಉಪವಾಸ ಬಿಡ್ಬೇಡ, ಟೈಮ್ ಆಯ್ತು ಏಳುವರೆ.
ಬೇಡ ಅನ್ನ ತಿನ್ಬೇಕು.
ಶಿವಸ್ಮರಣೆ ಮಾಡುತ್ತಾ ಉಪವಾಸನ ಬಿಟ್ಟವಳು ಶಿಲ್ಪ ಅಂತ ಅನ್ನೋದನ್ನ
ಹ್ಞೂ
ಹಳ್ಳಿ ಭಾಷಣ.
ಹ್ಞೂ ಬಿಸಿ ಬಿಸಿಯಾಗಿ ಏನು ಮಾಡ್ಕೊಳ್ಳಿ ಅಂತೆ? ಸಬಕ್ಕೆ ಮಾಡಿ ಸಬಕ್ಕೆ ವಡಾರ ಮಾಡಕ್ಕೆ ಬರ್ತಿತ್ತು, ಪಾಯಸ ಮಾಡಕ್ಕೆ ಬರ್ತಿತ್ತು.
ಮಮ್ಮಿ ಇದೇನು?
ಪಪ್ಪಾಯ ಪಪ್ಪಾಯ
ನಾನು ವಾಟರ್ಮೆಲನ್ ಬೇಕು.
ಇಲ್ಲೈತೆ ವಾಟರ್ ಮೆಲನ್.
ಈ ಕಡೆ ಸೈಡ್ ಇದಿಷ್ಟು ವಾಟರ್ ಮೇಲೆ ನಿಂತೀನಿ ಈ ಕಡೆ ಪ್ಲೇಟ್.
ಈಗ ನೋಡ್ರಿ ಮನ್ವಿತಂದ ಇನ್ನೊಂಚೂರು ಹೋಮ್ವರ್ಕ್ ಐತಿ ಮಾಡಾಕತ್ತಾನ. ಟೈಮ್ ಪೌಣೆ ಎಂಟಾಗೈತಿ. ಯಜಮಾನ್ರಿ ಇರಲಿ ಏನು ಮಾಡಾಕತ್ತೀರಿ?
ಅವಲಕ್ಕಿ ಮಾಡತ್ತೇನೆ ಮತ್ತು ಉಪವಾಸ ಇದ್ದವ್ರಿಗೆ.
ಉಪವಾಸ ಇದ್ದವ್ರಿಗೆ
ಏನಾರ ಮಾಡ್ಕೊಂಡ್ರೆ ನಂಗೆ ಮಾಡ್ಕೊಳಕ್ಕೆ ಹೋಗಲ್ಲ, ಬೇಜಾರಾಯ್ತು ಬೇಜಾರಾಯ್ತು ಅಂತಂದು. ಯಾಕಂದ್ರೆ ಅವ್ರವ್ವ ಅವ್ರ ತವ್ರನ್ನೆಲ್ಲ ಮಾಡ್ತೀನಿ ಅನಿಸ್ತಿದ್ಲಂತ, ಯಾಕೆ ಕೈಲಿ ತಿನ್ನಕ್ಕೆ ಬೇಜಾರತ್ತೆ.
ನಮ್ಮಪ್ಪ ನಮ್ಮವ್ವ ಮಾಡ್ತಿದ್ರು.
ಹಾಂ,
ಸುಸ್ಲ ಇಲ್ಲ ಅವಲಕ್ಕಿ ಮಾಡಿಕೊಟ್ರು.
ಅದಕ್ಕೆ ನಾನು ಅವಲಕ್ಕಿ ಮಾಡಾಕತ್ತೇನೆ ರೀ.
ಈಗ ನಮ್ಮ ತನೂ ನಿದ್ದೆ ಬಂದೈತಿ ಇವತ್ತು, ಹಗಲೆಲ್ಲ ಮಕ್ಕೊಂಡಿಲ್ಲ. ಅವ್ರ ಅಣ್ಣ ಸ್ಕೂಲ್ ರಜೆ ಇದ್ದಕ್ಕೆ ಆಟ ಆಟ ಆಡ್ಯಾನ. ಈಗ ಅವನು ಉಂಟು ಇವನ್ನ ತಿನ್ನಿಸ್ಬಿಟ್ರೆ ಅವನು ಮಕ್ಕೊಂಡ್ಬಿಡ್ತಾನೆ ಈಗ. ಹಂಗಾಗಿ ನಾವು ಮತ್ತು ಹೋಳ್ಗಿದು ಒಂದು ಇಟ್ಕೊಂಡಿವಿ ಎಲ್ಲರ ಕೆಲಸ ಅದು ಚಾಲೂ ಮಾಡ್ಬೇಕು ಈಗ.
ಉಪ್ಪು ಕೊಡು ಸ್ವಲ್ಪ, ದಪ್ಪಂದ ಉಪ್ಪು.
ಇಲ್ಲ.
ಏನದು ಅರ್ಶಿನ
ಎಲ್ಲ ಮನೆ ಅರಸನ ಜಲ್ದಿ ಭಾಳ ಕಲರ್ ಆಗಲ್ಲ ಅದು ಜಲ್ದಿ.
ಬೇಗ ಕಲರ್ ಆಗಲ್ಲ, ಪ್ಯೂರ್ ಅರ್ಶಿನ ಅದು.
ನೀರು ಹಾಕೋದು ಬೇಡ, ಹಂಗೆ ಮಾಡಲಿ.
ಒಂದು ತಟ್ಟೆಗೆ ಹಾಕ್ರಿ, ಇಲ್ಲ ನಾವು ಒಂದು ತಟ್ಟೆಗೆ ಹಾಕ್ರಿ. ಹೌದಲ್ಲ ನಾ ಈಗ ಇದಕ್ಕೆ ನಾವು ನೀರು ಹಾಕಿ ಇದನ್ನ ಕರಗಿಸ್ಬೇಕ್ರಿ. ಕರಗಿಸಿ ಇದಕ್ಕೆ ಕಲಸ್ಕೋಬೇಕು ನಾನು ಈಗ ನೆಕ್ಸ್ಟ್. ಏ ಸಾಕವ್ರಿ ಇವು ಈಟ ಐತಿ ಇದು ಒಂದು ಕೆ ಜಿ ಕಡಿಮೆ ಇತ್ತದು ಕಾಳಿನ.
ಒಂದು ಇಪ್ಪತ್ತು ಒಣಗಿರ ಹಾಕೋದು, ಅದಕ್ಕೆ ಅಷ್ಟು ಆಗುತ್ತೆ.
ಆಗಲ್ಲ ಸರ್?
ನಾನು ಹೇಗಲ್ಲ ಹಾಕಿ ನಾನು ಐತೆಲ್ಲ
ಇಲ್ಲ ಇಪ್ಪತ್ತು ಆಗಲ್ಲ ಏನಪ್ಪ ಅವು.
ಆತ ಅವಲಕ್ಕಿ ಹೆಂಗೆ ಬಂದು ನೋಡು, ಸ್ವಲ್ಪ ಟಾರ್ಚ್ ಹಚ್ಚಿ ತೋರ್ಸು. ಟಾರ್ಚ್ ಐತೆ ನೋಡಿ, ಇಲ್ಲ ಹಚ್ಬೇಕು. ಹಾಂ, ಕಲರ್ಫುಲ್ಲಾಗಿ ಬಂತ.
ಹಾಂ ಚಂದ ಐತಾ? ಹಾಂ ಬಂದೈತಿ.
ಪ್ರೀತಿಯಿಂದ ಮಾಡ್ಬೇಕು, ಅಂದ್ರೆ ಲವ್ವಿಂದ ಮಾಡಿದ್ರೆ,
ಹೌದನ?
ಲವ್ವಿಂದ ಸ್ಟವ್ ಆನ್ ಮಾಡಿದೆ ಏನೋ ಅಂತಾರೆ, ಡೈರೆಕ್ಟ್ ಹೊಡೆದ್ರೆ ಬರಲಿಲ್ಲ, ಕೌಂಟ್ರ್ ಕೌಂಟ್ರ್ ಡೈಲಾಗ್.
ಹ್ಞೂ ಹ್ಞೂ ಅವಲಕ್ಕಿ ತೋರಿಸ್ಕೊಡ್ತೀನಿ ತಡ್ರಿ.
ಚೂರು ಸಕ್ಕರೆ ಹಾಕ್ಬೇಕು ಅವಲಕ್ಕಿಗೆ, ಅಂದ್ರೆ ಮಸ್ತ್ ರುಚಿ ಬರ್ತೈತಿ.
ಹ್ಞೂ
ನಿನಗೆ ಇಷ್ಟ ಆಗಂಗಿಲ್ಲ
ನಂಗೆ ಇಷ್ಟ ಆಯ್ತಾ, ನಾನು ಅದನ್ನ ಹಾಕೋದು, ನಾನು ಹಂಗೆ ಮಾಡ್ತೀನಿ.
ಏನಾಗುತ್ತೆ. ಹ್ಞೂ ಸರಿ, ತೊಗೊಂಬೋಗಿ. ಚಟ ಪಟ ಚಟ ಪಟ ರೆಡಿ ಆದ ನೋಡ್ರಿ ನಮ್ಮ ಅವಲಕ್ಕಿ. ಸ್ವಲ್ಪ ರೆಡಿ
ಹ್ಞೂ ನಾವು ಎಲ್ಲ ಸ್ವಚ್ಛ ಮಾಡಿಬಿಟ್ವಿ ನೋಡಿ ಇಂದಲ್ಲೇ.
ಬಂದು ಎಲ್ಲ ಸರ್ಚ್ ಮಾಡಿರಿ ಹೆಚ್ಚಿದೆಲ್ಲ.
ಹ್ಞೂ ಸರಿ ಸರಿ. ಮೊಸರು ಬೀಳ್ತಾವು ಹಾಗಿದ್ದಾಗ ಕ್ಲೀನ್ ಮಾಡ್ತಾಯಿದ್ದೆ.
ಹ್ಞೂ ನಡಿ, ಒಪ್ಪತ್ತು ಬಿಡು ನೋಡಿ ಬಾ.
ಸರಿ ಕೂತ್ಕೊಂಡು ಬರ್ರಿ, ತರ್ತೀನಿ ನಡ್ಕೋತ.
ಕಲರ್ ಬಂದ್ರೆ ಸ್ವಲ್ಪ ಈಗ ಬಂದು ಅಲ್ಲಿ ಕಲರ್ ಕಾಣಲಿಲ್ಲ ಒಲಿ ಮೇಲೆ.
ಹ್ಞೂ ಭಾಳ ಹಾಕಿರಿ, ಕಲರ್ ಕರೆಕ್ಟಾಗೈತೆ.
ಹ್ಞೂ ಹೌದ್ರಿ,
Seven fifty six
ಬರ್ರಿ ಸಾವ್ಕಾರ,
ಬಿಡ್ರಿ ಒಪ್ಪತ್ತು betting ಮಾಡಿರಿ ಲೈಟಾಗಿ.
seven nine sixty three seven ten
ಲೈಟಾಗಿ ಬೆಟ್ಟಿಂಗ್ ಮಾಡ್ರಪ್ಪ.
ನಮ್ಗೆ ಪಲಾವ್ ಐತ್ರಿ, ನಾವು ಆಮೇಲೆ ಉಣ್ತೀವಿ.
Mummy homework ಮುಗೀತು.
ಈಗಿನ ಟೈಮ್ ನೋಡ್ರಿ ಎಂಟು ಗಂಟೆ ಆಯ್ತು. ನಾವು ದಿನ ಹತ್ತು ಗಂಟೆ ಹತ್ತು ಗಂಟೆ ಮೇಲೆ ಊಟ ಮಾಡೋರು, ನಾವು ಆಮೇಲೆ ಉಣ್ತೀವಿ, ಯಾಕಂದ್ರೆ ನಮ್ಗೆ ಗ್ಯಾಸ್ಟ್ರಿಕ್ ಆಗ್ಬಿಡ್ತೈತೆ.
ನಿಂದು ಬಂದೈತೆ.
ನಿದ್ದೆ ಬಂದೈತಿ, ಆಯ್ತು ಊಟ ಮಾಡಿ ಇದು ಮಾಡ್ಬಿಡಿ ಈಗ ನೀವು.
ಮಮ್ಮಿ ಹೋಮ್ವರ್ಕ್.
ಇವಾಗ ಅವ್ರ ಅಣ್ಣ ಮನ್ಯಾಗ ಅದೇನ್ರಿ, ನಾನು ಅದೇನಿಲ್ಲ ಇವತ್ತು ನಮ್ಮ ಜೊತೆ ಆಟ ಆಡಿನ ಒಟ್ಟ ಮಧ್ಯಾಹ್ನ ಮಕ್ಕೊಂಡಿಲ್ಲ. ಇಲ್ಲಾಂದ್ರೆ ಡೈಲಿ ಎರಡು ತಾಸು ಮಧ್ಯಾಹ್ನ ಮಕ್ಕೊಳವ. ಈಗ ಗಾಡಿಯಾಗ ಮಕ್ಕೊಳತಿದ್ದು ಬರುತ್ತೆ. ಅದಕ್ಕೆ ಈಗ ಊಟ ಮಾಡಿ ಮನಗಿಸಿ ನಾವು ಹೋಳಿಗೆ ಮಾಡ್ಬೇಕು ರೀ ಶಿಲ್ಪ.
ಹ್ಞೂ
ಹೋಮ್ವರ್ಕ್ ಮಾಡಿ ಊಟ ಮಾಡಿ ಮಾಡ್ಕೊಂಬಿಡು. ಮುಗೀತಾ ಹೋಮ್ವರ್ಕ?
ಹ್ಮ್
ಏ ಅಷ್ಟು ಚೆನ್ನಾಗ್ಯಾವಲ್ಲ ನಿನ್ನ ಹ್ಯಾಂಡ್ ರೈಟಿಂಗ್,
ಇವು ಮತ್ತೆ ಇದು ಅಯ್ಯೋ ಎಲ್ಲ ಇಲ್ಲಿ
ಸೂಪರ್. ಹೆಂಗೆ ಉಲ್ಟಾ ಅಲ್ಲಿ ಇದೆಷ್ಟು ಚೆನ್ನಾಗಿಲ್ಲ, ಇದು ಚೆನ್ನಾಗೈತಿ ಈ ಕಡೆ ಮಸಿದು, ಇದು ಲೈಟಾಗಿ ಸೂಪರ್ ಆಗೈತಿ. ಹ್ಞೂ ನಿಮ್ಮ ಮಸ್ತಿದೆ ನಮ್ಗೆ ಇಂಗ್ಲೀಷಾಗ ಗೊತ್ತಿದ್ದಿಲ್ಲ ಮನ್ವಿತ್.
ಏ ಇದು ಮ್ಯಾಥ್ಸ್
ಮ್ಯಾಕ್ಸ್ ಇದು ಹೌದಲ್ಲಿ, ಆದ್ರೆ ಇಂಗ್ಲೀಷ್ನಾಗ ಬರ್ತಲ್ಲ ಮ್ಯಾಕ್ಸ್ ಆದ್ರೆ.
ನೋಡು, ಇಲ್ಲಿ ಬರ್ದೇನಿಲ್ಲ ಮ್ಯಾಥ್ಸ್ ಆದ್ರೆ ಇಂಗ್ಲೀಷ್ನಾಗ ಬರ್ತಾರೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಅವ ಅಪ್ಪ ಮಾಡಿದ ಥರನೇ ಆಗಿದಾವ ಅವಲಕ್ಕಿ. ಆಗಲ್ಲಿ ಮಾತಾಡ್ಕೊಂಡು ಕುಂತಿದ್ರು ರೀ, ಅವ್ರ ಅಪ್ಪ ಅವ್ರು ಒಂದ್ಸತಿ ಹೇಳತ್ತಿಲ್ಲ, ನಮ್ಮ ಅಪ್ಪ ನಮ್ಮವ್ವ ಸೂಸ್ಲ ಅವಲಕ್ಕಿ ಮಾಡ್ಕೊಡ್ತೀರಿ ಸಂಜೆನಾಗ ಅಂತೇಳಿ. ಅದಕ್ಕೆ ನಾನು ಮಾಡೇನಿ ರೀ.
ಚಲೋ ನಾ ಮಾಡೋಕ್ಕಿಂತ ಡಿಫ್ರೆಂಟ್ ಅದ ಟೇಸ್ಟ್.
ಚಲೋ ಆಗ್ಯಾವ. ಹೌದು, ನೀ ಲಿಂಬೆ ಹಣ್ಣು ಅಂದಲ್ಲ, ಮತ್ತೆ ನಾನು ಲಿಂಬೆ ಹಣ್ಣು ಮಾಡ್ತಾಳ್ರಿ ನಾ ಟಮಾಟೆ ಹಾಕಿ ಮಾಡೇನಿ.
ನಾ ಲಿಂಬೆಹಣ್ಣು ಹಾಕಿ ಮಾಡೋದು ಜಾಸ್ತಿ, ಆದ್ರೆ ನಾವು ಸಪ್ಪೆ ಸಪ್ಪ ಮಾಡ್ತೀವಿ ನಾ ಇವ್ರ ಸಲುವಾಗಿ. ನೀ ಕರೆಕ್ಟ್ ಹಾಕಿ ಅದಕ್ಕೆ ಹದ ಉಪ್ಪು ಖಾರ.
ಹ್ಞೂ ಹೌದಾ? ನಾ ಹುಳಿ ಅಷ್ಟು ಚೆನ್ನಾಗಿ ಮಾಡೇನಿ ರೀ, ಮತ್ತು ಅವಲಕ್ಕಿ ತೊಳ್ಕೊಂಬಂದಾಳ. ಹೌದಿಲ್ಲ?
ಹ್ಞೂ ಹೌದು, ಅವ್ರು ಇಲ್ಲ ಮುದ್ದೆ ಮಾಡ್ಬಿಡ್ತಾರೆ ನಾನು ಬೈತಾಗೆಲ್ಲ.
ಹ್ಞೂ ಎರಡು ಕೈ ಕುಡಿಯುವಂಥ ರುಚಿ ಆಗೈತಿ.
ಕರೆಕ್ಟ್ ಆಯ್ತು.
ಹ್ಞೂ ಹೇಳಿ.
ಫಸ್ಟ್ ಟೈಮ್ ನಮ್ಮ ಜೀವನದಾಗ ಎಟ್ಟು ಗಂಟೆ ಉಣ್ಣಾಕತ್ತಿದ್ ನಾವು.
ಹ್ಞೂ ನಾನು ಊಟ ಮಾಡಾಕತ್ರಿ, ಮತ್ತು ಇವ್ರು ಎಲ್ಲರೂ ಉಣ್ಣಾಕತ್ತಾರ, ನಾ ಒಬ್ಬನೇ ಕುಂತ ಏನು ಮಾಡ್ಬೇಕಂತೇಳಿ ಮಧ್ಯಾಹ್ನ ಪಲಾವ್ ಇತ್ತಲ್ರಿ ಅಷ್ಟು ತೊಗೊಂಡೇನ ಉಣ್ಣಾಕತ್ತೀವಿ.
ನಾನು ಉಣ್ಣಾಕತ್ತೇವೆ ಈಗ.
ಇವ್ರು ಮೂವರು ನೋಡ್ಕೊಂತ ಉಣ್ಣಾಕತ್ತಾರು. ತನು ಜವ ಅಂತ ನಿದ್ದೆ ಜೋರ ಐತೆ, ಹಾಗಾಗಿ ಫೋನ್ ಕೊಟ್ಟು ಊಟ ಮಾಡ್ಸಾತ್ತೀವಿ ರೀ.
ಜಾಗರಣೆ ಮಾಡ್ಬೇಕಲ್ಲ ಉಂಡದಕ್ಕೆ
ಜಾಗರಣೆ ಮಾಡ್ಬೇಕ್ರಿ ಈಗ. ಹ್ಞೂ ಏನು ಮಾಡಾಕತ್ತಿ ಈಗ?
ಚಲ್ತಿದ್ದಿಲ್ಲ. ಬೆಲ್ಲ ಕಾಯಿಸಿ ಕರೆಕ್ಟ್ ಶಬ್ದಕ್ಕೆ ಹಾಕಕತ್ತೀನಿ.
ಹ್ಞೂ ಹೌದಾ?
ಓಪ
ಇವತ್ತು ನಾವು ಹೋಗ್ಯಾವಲ್ಲ ಇವು ಅಲ್ಲ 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 ತಿತ್ತಲ್ಲ ಐತಲ್ಲ, ಅಲ್ಲಿ ಅಲ್ಲಿ ಸುತ್ತು ಮಾಡಿ ಬಂದಿವೆ.
ಹ್ಞೂ ಹ್ಞೂ
ಓ
ಕತ್ಲೆ ಸುಸು ಮಾಡಿ ಬಂದ್ರಂತವ್ರು ಇವತ್ತು ಜಾನ್ರಾಗಿ ಬಿಡಪ್ಪ. ರುದ್ರಾಕ್ಷಿ ಟೈಟ್ ಆತು ನಿನಗೆ ಇಲ್ಲಿ ತೋರ್ಸ. ಹ್ಞೂ ಕರೆಕ್ಟ್ ಆಯ್ತಾ? ಲೂಸ್ ಆಕತ್ತದ ಆಮೇಲೆ.
ನಾವು ತಿಂಡಿ ಸಮಯ ಶಿವಪ್ಪ ಚೊಲ್ಲದಿದ್ದೆ
ಹ್ಞೂ ಶಿವಪ್ಪ ಗುಡಿಯಾಗಿಂದ
ಮಾಡ್ತಾರೆ.
ಮುಖರ್ ನೀವೀಗ ಡ್ರೆಸ್ ಚೇಂಜ್ ಮಾಡಿದ್ರೆ ಮುಖರು ಒಂಬತ್ತು ಆತು. ಒಂಬತ್ತಕ್ಕೆ ನೀವು ಎಲ್ಲಿ ಮಕ್ಕೋಬೇಕು? ದಿನ ಹನ್ನೊಂದಕ್ಕೆ ಮಕ್ಕೊಳ್ಳೋ ಮಂದಿ, ಹೌದಿಲ್ಲ? ಒಂಬತ್ತು ಹದಿನೈದು ಆತು ನೋಡ್ರಿ ಕರೆಕ್ಟ್. ಇವ್ರು ಮಲ್ಗಿಸೋ ಮಲಗಿಸ್ಬೇಕಂತ ಆಟ ಆಡ್ಕೊಂತ ಕುಂತ್ಬಿಟ್ರೆ ನನ್ನ ಜೊತೆ ಹುಡುಗಾಟ ಮಾಡ್ಕೊತ. ಇಬ್ರು ಈಗ ಜಸ್ಟ್ ಮಲ್ಕೊಂಡ್ರು. ಇಲ್ಲಿ ಹಾಸಿಗೆ ಹಾಸಿ ಈ ಕಡೆ ಸೈಡ್ ನಾವು ಕೆಲಸ ಮಾಡಾಕತ್ತೀವಿ ನೋಡ್ರಿ.
ಅವ್ರು ಒಂಬತ್ತು ಗಂಟೆ ಇಲ್ಲ, ನಾನು ಯಾವತ್ತೂ ಮಕ್ಕೊಳಲ್ಲ.
ಹ್ಞೂ ಒಂಬತ್ತರ ಮೇಲೆ ಅಲ್ಲ.
ಒಂಬತ್ತರ ಮೇಲೆ ಒಂಬತ್ತುವರೆವರೆಗೆ ಮಕ್ಕೋತಾರೆ. ಆಲ್ಮೋಸ್ಟ್ ಮಕ್ಕೊಳ ಹತ್ತುವರಿನ ಅವ್ರ ದಿನ.
ಹ್ಞೂ
ಒಂದೊಂದು ಸರಿ ಏನಾದ್ರು ಅವ್ನಿಗೆ ಸುಸ್ತಿದ್ದು ಹೋಮ್ವರ್ಕ್ ಬೇಗ ಮುಗಿದತ್ತಪ್ಪ ಅಂದ್ರೆ, ಇವನು ಹಗಲಿ ಟೈಮ್ ನಿದ್ದೆ ಮಾಡದೇ ಇದ್ರೆ ಒಂಬತ್ತಕ್ಕೆ ಮಕ್ಕೋತಾವ ಅವ್ರು.
ಹ್ಞೂ
ಒಂಬತ್ತುವರೆ ಒಂಬತ್ತಕ್ಕೆ. ಸುಸ್ತಾಗ್ಯಾರ ಅವ್ರು, ಒಳ್ಳೆ ಭಾಳ ಅಡ್ಡಾಡ್ಯಾರ, ಹಗಲಿ ನಿದ್ದಿಲ್ಲ.
ಇವು ರೆಕ್ಕೆ ಒಳಗೆ ಬರತ್ತಾವ ನೋಡ್ರಿ, ಎಣ್ಣೀರು ಏನಂತಿರ್ಬೇಕು ಕಾಣಿಸತ್ತಿಲ್ಲ ಸ್ವಲ್ಪ ಅದ್ರ ಫೋನ್ದಾಗ. ಈ ಹುಳಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲರಿಪ್ಪ.
ಚಕ್ಕಿ
ನಿನ್ನೆ ರಾತ್ರಿ ನಮ್ಮ ಶಿಲ್ಪನ್ಕಿ ಹಾಕೊಂಡ್ಬಿಟ್ಟಿದ್ರಲ್ಲ, ಇಲ್ಲ ನೋಡ್ರಿ.
ಅಷ್ಟು ಹಾಕೊಂಡ ಇವು ಬಂದ್ಬಿಡ್ತಾರೆ ಲೈಟ್ ಲೈಟ್ ನೋಡ ಭಾಳ ಡೇಂಜರ್ ಅದ. ಅವಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಹಾಳಿ ಕಟ್ಟಿದ್ರೆ ಹಾರಿ ಬೀಳ್ತಾವು.
ಕಿವಿ ಹಾಕೊಂಡ್ರಂತ ಯಪ್ಪ ನಿನ್ನೆ. ಪುಣ್ಯ ಅದು, ನನ್ನ ಪುಣ್ಯ ಶಿವರಾತ್ರಿ ಮಾಡ್ಬೇಕನ್ನೋದೈತಿ. ಪುಣ್ಯ ಅಂದೆ ಅದು.
ಹ್ಞೂ
ಶಿವರಾತ್ರಿ ಮಾಡ್ಬೇಕನ್ನೋದು ಐತೆ ನನಗೆ. ಅದು ಎಂತ
ನಿನ್ನೆ ಅಂತಂದ್ರೆ ಅಕ್ಕಿ ಒಳಗೆ ಕಿವಿ ಹಾಕೊಂಬಿಟ್ಟಿದ್ರಿ ಈಕಿಗೆ. ನಸಿನ ಮೂರು ನಾಲ್ಕು ಗಂಟೆ ಆಗೈತಿ. ಹೊಯ್ಕೊಳಕತ್ ಬಿಡ ಲಬ್ ಲಬ್ ಹೋಗಿ ಏನಾತು ಏನಾತಂತ
ಹೆಂಗೆ ಹಾರಾಡ್ತೈತಿ ಗೊತ್ತದ ಕಿವ್ಯಾಗ, ಅದ್ರ ಪ್ರಾಣ ಸಂಕಟಕ್ಕೆ ಅದು ಒದ್ದಾಡ್ತೈತಿ.
ನೋಡ್ರಿ. ಅಲ್ಲಿ ಕಿವ ನಾನು ಮೊಬೈಲ್ ಟಾರ್ಚ್ ಹಚ್ಚಿ ನೋಡಿ ಅದು ಒಳಗೆ ಹೋಗ್ಬಿಡುತ್ತೆ. ಪುಣ್ಯಕ್ಕೆ ತಾನ ಹೊರಗೆ ಬಂದು ಐದು ನಿಮಿಷ ಕಾಡಿಸಿ ಅಂತ ಹೊತ್ನೆ ನಾವು ಯೂಟ್ಯೂಬ್ ಒಳಗೆ ನೋಡ್ಕೊಂಡು ಕಿವ್ಯಾಗ ಒಳಗೆ ಹೋದ್ರೆ ಏನು ಮಾಡ್ಬೇಕಂತ ಯೂಟ್ಯೂಬ್ ತಕೊಂಡು ಕೂತ್ಕೊಂಡು ಅಲ್ಲಿ ಮಾಡ ತರ್ಕೊಂಡಾಡ್ರಿ ಆಕಿ.
ಅದು ಏನೋ ಶಾಸ್ತ್ರ ಹೇಳ್ತಾರಲ್ರಿ, ಗಡ್ಡಕ್ಕೆ ಬೆಂಕಿ ಹತ್ತಾಗ ಬಾವಿ ತೋಡೋದಂತ.
ನಾ ಮೊಲ ಎದ್ದು ಬಿಡೋದ್ನ ನಾಯಿಗೆ ನಾವು ಇದು ಬಂದಿತ್ತಂತ ಹಂಗೆ ಭಾಳ ಆ ಥರ ಗಾದೆ.
ಹ್ಞೂ ಹ್ಞೂ
ಮತ್ತು ಅಂತ ನೀರು ಹಾಕಿರ ಮತ್ತೆ ಒಂದು ಕ್ಯಾಡ್ ಆಗ್ಬಾರ್ದಲ್ಲ ಅಂತ ಯೂಟ್ಯೂಬ್ ನೋಡ್ಬೇಕಂತ ಯೂಟ್ಯೂಬ್ ನೋಡ ನೋಡಾಕತ್ತೀನಿ ರೀ. ಅಷ್ಟ್ರಾಗ ಬಂತಿರೋದು ಹುಳ ತಾನ ಹೊರಗೆ.
ಅಷ್ಟ ಒಂದು ಮೂರು ನಿಮಿಷ ಐತೇನ ಅದು ಕಿವಿ, ಒಂದು ಐದು ನಿಮಿಷ ಐತೇನ.
ಹಾಂ, ಮೂರು ನಿಮಿಷ ಇತ್ತು.
ಅಷ್ಟಕ್ಕೆ ಎಷ್ಟು ಕಿವಿ ನೋವಾಗಿತ್ತು ಗೊತ್ತದು, ಹೊಳ್ಳಿ ತಾನಾಗೆ ಬಂದಿದ್ದು. ಇಷ್ಟರೊಳಗೆ ಇಲ್ಲಿ ನೋಡಿ, ನಂಗೆ ಕಿವಿಯಾಗ ಏನಾರು ಬಿದ್ದರೆ ಹುಳ ತಾನಾಗೆ ಹೊರಗೆ ಬಂದಿದ್ದು. ಆಗ ನನಗೆ ಯಾವಾಗ ಭಾಳ ಸಣ್ಣಗಿದ್ದಾಗಂತೂ ಜಗ್ಗು ಬೀಳ್ತಿತ್ತು ಕಿವಿ ನೋವು ಅಂತ.
ಹ್ಞೂ
ಜಗ್ಗು ಕಿವಿ ನೋವು ಅಂದಿನ ಅವಾಗೆಲ್ಲ.
ಹ್ಞೂ
ಬೆಳಿಗ್ಗೆ ರಾತ್ರಿ ಎಲ್ಲ ಗೊಳೇ ಅಂತ ಅಳೋದು.
ಹ್ಞೂ
ನಿದ್ದೆ ಬರ್ಸ್ಕೊಡಲ್ಲ, ಬೇರೆ ಏನಾರ ಬಂದು ಮಕ್ಕೋಬೋದು. ಕಿವಿ ನೋವು ಬಂತು ಅದಕ್ಕೆ ಮಕ್ಕೊಳಕ್ಕಾಗಲ್ಲ.
ಹ್ಞೂ
ಒಮ್ಮೆ ನಡು ನಡು ಹೀಟಾಗಿನೇ ಕಿವಿ ನೋವು ಬರ್ತೈತೆ ನಂಗೆ ಅವಾಗ ಅವಾಗ.
ಹ್ಞೂ
ಈಗ ಕಡಿಮೆ ಆಯ್ತು. ಈ ತನು ಹುಟ್ಟಿಂದ ಒಮ್ಮೆ ಅತ್ತಿ ನಾನು ಮೇವಂಡ್ಯಾಗ ಕಿವಿ ನೋವು ಬಂದು ಹಂಗೆ.
ಹ್ಞೂ
ಹ್ಞೂ ಬೆಳಿಗ್ಗೆ ಎದ್ದು ಕೂಡಲೇ ಓಡೋದು ಗಿಣ್ಣಿ ಮಾಡಿ ದವಾಖಾನೆಗೆ.
ಹ್ಞೂ
ಒಂದೊಂದು ಡ್ರಾಪ್ ಕೊಟ್ಟ ಮೇಲೆ ಕಡಿಮೆ ಆಗೋದಪ್ಪ. ನರಕ ಅದು ಕಿವಿ ನೋವು, ಬೇರೆ ಏನಾರು ತಡ್ಕೊಬೋದು.
ಹೀಗೆಲ್ಲ ಐತ್ರಿ ಹುಳಕ್ಕೆ. ಇಲ್ಲಿ ಬಂದು ನೋಡಪ್ಪ, ಹೊಡೆದೈತೆ ನೋಡ್ರಿ ಇಲ್ಲಿ ಐತೆ ಇಂಥದ್ದು. ಇದಕ್ಕೇನು ಮಾಡ್ಬೇಕಂತ ಪರಿಹಾರ ಗೊತ್ತಿದ್ರೆ ಹೇಳ್ರಿ, ನಾವು ಹೋಳಿಗೆ ಮಾಡ್ತೀವಿ ರೀ.
ನೋಡ್ರಿ, ಹತ್ತು ಹತ್ತು ಆತ ಟೈಮು. ಎಷ್ಟಕ್ಕೆ ರೀ? ಒಂಬತ್ತಕ್ಕೆ ಚಾಲು ಮಾಡಿವಲ್ಲ ನಾವು, ಕರೆಕ್ಟ್ ಒಂಬತ್ತು ಹತ್ತಕ್ಕೆ ಒಂದು ತಾಸು ಆತು ನಾವು ಚಾಲು ಮಾಡಿ. ಇಲ್ಲಿ ಯಜಮಾನ್ರು ಒಬ್ಬರ ಎಲೆ ಹಾಕ್ಕೊಂಡು ಹೂರಣ ತುಂಬಿ ಈ ಥರ ಲಟ್ಟಿಸಿ ಹಿಂಗೆ ಹೋಳ್ಗೆ ಮಾಡಿ ಕೊಡತ್ಯಾರ. ನಾನು ಎಲೆ ಬೇಯಿಸಿ ಬೇಯಿಸಿ ಹಾಕತ್ತೆ ಹಾಕಾಕತ್ತೇನೆ ರೀ. ಈ ಹಂಚಿಟ್ಕೊಂಡೀನಿ, ಹಳೆ ದೋಸೆ ಹಂಚಿ. ಇದ್ರಾಗ ನಾವು ಹೋಳ್ಗೆ ಪಾತ್ರೆ ಬೇಯಿಸೋದು. ಆ ಪೇಪರ್ ಹಾಳೆ ಇಲ್ಲರಿ ಹಾಶ್ ಹಾಕಕ್ಕೆ, ಹಂಗಾಗಿ ಪುಟ್ಟ್ಯಾಗ ಹಾಕೀನಿ ಹೋಳ್ಗೆ. ಯಜಮಾನ್ರು ಒಂದೊಂದು ಶೇಪ್ಲೆಸ್ ಮಾಡ್ಯಾರ. ಆದ್ರೆ ಒಬ್ಬ ಗಂಡ್ಮಗ ಇಷ್ಟು ಹೆಲ್ಪ್ ಆಗೋದು ಭಾಳ ದೊಡ್ಡದು. ಹಾಗಾಗಿ ಸುಮ್ಮನೆ ಮಾಡಾಕತ್ತೀನಿ. ಒಟ್ಟು ನಮಗೇನು ಶೇಂಗಾ ಬೆಲ್ಲ ಹಿಟ್ಟು ಸರಿಯಾಗಿ ಒಂದು ಹೋಳ್ಗೆ ಹದ ಬಂದು ರುಚಿಯಾಗಿ ಬಂದ್ರೆ ಸಾಕು. ಶೇಪ್ ಗೀಪ್ ಮ್ಯಾಟ್ರ್ ಆಗಲ್ಲ. ನಾವು ಹೆಂಗಸ್ರಾದ್ರೆ ಮಾಡ್ತಿದ್ವಿ. ಈಗ ಒಂದು ಮಾತು ಏನಂದ್ರೆ ಜಿ ಬಿಟ್ಟು ಎದ್ದು ಬಿಡ್ತಾರೆ ಅವ್ರು. ಹಾಗಾಗಿ ಸುಮ್ಮನೆ ಇದ್ದೀನಿ ನಾನು. ಆದರೆ ಇನ್ನು ಸ್ವಲ್ಪ ಆದ್ರೆ ಆಯ್ತು, ಹಿಟ್ಟು ಮುಗೀತು, ಮಕ್ಕೋತೀವಿ. ಸುಸ್ತಾಗ್ಬಿಟ್ಟೈತಿ ಇವತ್ತು. ಒಂದು ಮೂವತ್ತು ಹೋಳ್ಗೆ ಹಾಕೋಯೇನು. ಇವರಿಬ್ಬರು ಜೋರು ನಿದ್ದೆ ಐತಿ. ಒಂಬತ್ತಕ್ಕೆ ಮಕ್ಕೊಂಡ್ರು ಒಂದು ತಾಸು ಆತು ಇಬ್ಬರು ನಿದ್ದೆ ಮಾಡಾಕತ್ತಿ. ನಮ್ಮ ಯಜಮಾನ್ರು ನಾನು ಎರಡೆರಡು ಹೋಳ್ಗೆ ಮಾಡ್ತಿದ್ದೆ, ಅವರು ಒಂದೊಂದು ಹೋಳ್ಗೆ ಮಾಡಾಕತ್ತಾರ. ದೊಡ್ಡ ದೊಡ್ಡ ಸೈಜ್ ಹೂರ್ಣ ಹೋಳ್ಗೆ ಮಾಡಿ
ಹ್ಞೂ ಬೆಳತನ ಮಾಡ್ಕೊಂಡು ಕುಂದಿರ್ತಾರೆ ನೀವು ಮತ್ತೆ.
ದೊಡ್ಡ ದೊಡ್ಡ ಮಾಡಾಕತ್ತಾರ.
ಒಟ್ಟು ಹೋಳಿಗೆ
ಹೋಳ್ಗೆ ಹೋಳ್ಗೆ ಆಗ್ಯಾವ, ಒಣಗದ ಹೋಳ್ಗೆ ಅವು.
ಮಾರಕ್ ಹೊಂಟೀವನ.
ಒಣಗದ ಹೋಳ್ಗೆ ನೋಡ್ರಲ್ಲಿ ಎಂತೆಂಥ ಆಗ್ಯಾವ, ಮರ ಮರ ಆಗ್ಯಾವ ಒಂದೊಂದು.
ಕುಂತ್ ಕುಂತ ರಗಡಾಗ್ಯದ ನನಗೆ.